ಜವಾಬ್ದಾರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಬಂದಿತ್ತು. ಅದರಂತೆ ನಾವು ಈಗಾಗಲೇ ತಮ್ಗೆ ಗೊತ್ತಿರುವಂತೆ ಎರಡು ಸಾರಿ ಪೋಸ್ಟ್ಪೋನ್ ಸಹ ಆಗಿ ಇವತ್ತು ನಾವು ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. 67,000 ವಿದ್ಯಾರ್ಥಿಗಳಲ್ಲಿ ನಮಗೆ 52,000ದಷ್ಟು ಮಕ್ಕಳು ಇವತ್ತು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಪರೀಕ್ಷೆ ಯಾವುದೇ ರೀತಿ ಪರೀಕ್ಷಾ ಅಕ್ರಮಗಳಿಗೆ ಅವಕಾಶ ಕೊಡದೇ ರೀತಿ exam ನಡೆಸಬೇಕು ಅನ್ನುವಂಥದ್ದು ಮತ್ತು ಯಾರು ಸರಿಯಾಗಿ ಓದಿರ್ತಾರೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಸರ್ಕಾರದ ಒಂದು ಉದ್ದೇಶ, ಮಾರ್ಗದರ್ಶನ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಶೇಷವಾಗಿ ಕಲಬುರಗಿ ಮತ್ತು ವಿಜಯಪುರದ ಎಲ್ಲ ಕ್ಲಾಸ್ ರೂಮ್ಗಳಿಗೆ ನಾವು ಜಾಮರ್ ಅಳವಡಿಸಿದ್ದೀವಿ ಮತ್ತು ಉಳಿದಂಥ ಎಲ್ಲ ಕೇಂದ್ರಗಳಲ್ಲಿ ಏನು ನಮ್ಮ ಕ್ವಶನ್ ಪೇಪರ್ ಬಂಡಲ್ ಹೋಗಿ ರೀಚ್ ಆಗುತ್ತೆ ಅಲ್ಲಿ ಸುತ್ತಮುತ್ತ ನಾವು ಜಾಮರ್ ಅಳವಡಿಸಿದ್ದೀವಿ. ಪ್ರತಿ ಕೊಠಡಿಗೆ ನಾವು CC camera ಹಾಕ್ಬಿಟ್ಟು live DC ಆಫೀಸಲ್ಲಿ ಈ ಥರದ್ದೇ ಒಂದು ಕಮಾಂಡಿಂಗ್ centre ಸೆಟಪ್ ಮಾಡಿದ್ದೀವಿ. ಅಲ್ಲಿ DC ಮತ್ತು SP ಅವರು ಕೂತ್ ಮಾನಿಟರ್ ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯ ಮಟ್ಟದಲ್ಲಿ ನಾವು ಪ್ರಾಧಿಕಾರದಲ್ಲಿ ಇದನ್ನು ಸೆಟಪ್ ಮಾಡಿದ್ದೀವಿ. ಈ ಸರಿ ನಾವು ಒಂದು ಡಿಜಿಟಲ್ ಲಾಕ್ ಅನ್ನ ನಾವು ಬಳಕೆ ಮಾಡಿದ್ವಿ. ಪರೀಕ್ಷೆ 1 ಗಂಟೆ ಇರುವ ಮೊದಲು ಮಾತ್ರ ನನ್ನಿಂದಲೇ ಎಲ್ಲ ಪ್ರಿನ್ಸಿಪಾಲ್ಗಳಿಗೆ ನಾವು ಆ ಒಂದು ಪಾಸ್ವರ್ಡ್ ಅನ್ನ ಶೇರ್ ಮಾಡಿ ನಾವು ಕ್ವಶನ್ ಪೇಪರ್ ಓಪನ್ ಮಾಡಿರುವಂಥದ್ದು. ಹಾಗಾಗಿ ಪಾರದರ್ಶಕವಾಗಿ ಪರೀಕ್ಷೆ ನಡೆಸುವಂಥದ್ದಕ್ಕೆ ಎಲ್ಲ ರೀತಿಯ ಕಠಿಣ ಕ್ರಮಗಳನ್ನು ನಾವು ಪ್ರಾಧಿಕಾರದಿಂದ ನಾವು ತೆಗೆದುಕೊಂಡಿದ್ದೀವಿ. ಮತ್ತೆ ಜೊತೆಗೆ ದೈಹಿಕ ಪರೀಕ್ಷೆ ನಡೆಸಿದಂಥ ಸಂದರ್ಭದಲ್ಲಿ ಯಾವ ವಿದ್ಯಾರ್ಥಿಗಳು ದೈಹಿಕ ಪರೀಕ್ಷೆಗೆ ಹಾಜರಾಗಿದ್ರು ಅವ್ರದ್ದು ಫೋಟೋ ಮತ್ತೆ ಹೆಬ್ಬೆಟ್ಟನ್ನ ಇಲಾಖೆಯವರು ಕ್ಯಾಪ್ಚರ್ ಮಾಡಿದ್ರು. ಅದೇ ಏಜೆನ್ಸಿಗೆ ಕರೆದು ನಾವಿವತ್ತು ಎಲ್ಲ ಪರೀಕ್ಷಾ ಕೇಂದ್ರದ ಮುಂದೆ ಅವರ ಫೋಟೋ ಮತ್ತೆ ಹೆಬ್ಬೆಟ್ಟನ್ನ ಕ್ಯಾಪ್ಚರ್ ಮಾಡಿ ಕಂಪೇರ್ ಮಾಡಿದ್ವಿ. ಅಂದ್ರೆ ಅದೇ ವಿದ್ಯಾರ್ಥಿ ಪರೀಕ್ಷೆ ಬರೆಯೋದಕ್ಕೆ ಇವತ್ತು ಬರಬೇಕು, ಯಾವುದೇ ಇಂಪರ್ಸನೇಷನ್ ಆಗಬಾರ್ದು, ಅವ್ರ ಬದಲು ಇನ್ಯಾರನ್ನೋ ಕಳಿಸುವಂತ ಹಿಂದಿನ ಪರೀಕ್ಷೆಗಳಲ್ಲಿ ಆಗಿರುವಂತದ್ದು ಎಲ್ಲ ತಮಗೆ ಗೊತ್ತಿದೆ. ಹಾಗಾಗಿ ಅದನ್ನ ಸಹ ನಾವು ಕಠಿಣವಾಗಿ ಕ್ರಮ ತಗೊಂಡಿದ್ದೀವಿ, ಅದು ಸಹ ಸಕ್ಸಸ್ ಆಗಿದೆ. ಕಲಬುರಗಿಗೆ ಒಂದು ನಮ್ಮ ಕಚೇರಿಯಿಂದನೇ ನಾನು ಕಲಬುರಗಿಗೆ ಒಬ್ಬರು KS ಆಫೀಸರ್ಗೆ ಕಲಬುರಗಿ ಮತ್ತೆ ಬಿಜಾಪುರಕ್ಕೆ ನಮ್ಮ ಕಡೆಯಿಂದ ಡೆಪ್ಯೂಟ್ ಮಾಡಿದ್ವಿ. ಕಲಬುರಗಿ ಮತ್ತೆ ವಿಜಯಪುರ ಎರಡೂ ಜಿಲ್ಲೆಯಲ್ಲಿ ಎಲ್ಲಾ ಕೊಠಡಿಗಳಿಗೆ ಜಾಮರ್ ಹಾಕಿದೆ. ಎಂಟೈರ್ ಆ ಕಾಲೇಜು ಸುತ್ತಮುತ್ತ ಯಾವುದು ಮೊಬೈಲ್ ವರ್ಕ್ ಆಗ್ತಾ ಇಲ್ಲ, ಅವ್ರು ಏನು ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಜೊತೆಗೆ ಅಲ್ಲಿ ಜಿಲ್ಲಾಧಿಕಾರಿಗಳು, SP ಅವರು, ಎಲ್ಲ ಜಿಲ್ಲಾ ಮಟ್ಟದ ಒಂದೊಂದು ಅಧಿಕಾರಿನ ಒಂದೊಂದು ಸೆಂಟರ್ಗೆ ಸ್ಕ್ವಾಡ್ ಅಂತೇಳಿ ಹಾಕಿದ್ದಾರೆ. ಅವರು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ಯಾವುದೇ ಅಕ್ರಮ ಈ ಪರೀಕ್ಷೆಯಲ್ಲಿ ನಡೀಲಿಕ್ಕೆ ಪ್ರಾಧಿಕಾರ ಅವಕಾಶ ಕೊಡಲ್ಲ. ಅಷ್ಟು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ನಾವು ಕೈಗೊಂಡಿದ್ದೀವಿ.